ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಕನ್ನಡ ಸಾಹಿತ್ಯ ಲೋಕದಲ್ಲಿ ಮೇಷ್ಟ್ರುಗಳ ಪರಂಪರೆ ಭಾಳ ದೊಡ್ಡದು. ನೀವು ಆ ಹೆಸರುಗಳನ್ನ ಕೇಳ್ತಾ ಇದ್ದರೆ ರೋಮಾಂಚನ ಆಗ್ಬಿಡುತ್ತೆ. ಒಬ್ಬರಲ್ಲ ಇಬ್ಬರಲ್ಲ, ಕನ್ನಡ ಸಾಹಿತ್ಯ ಲೋಕದ ಬಹುತೇಕರು ಖ್ಯಾತನಾಮರು ಮೇಷ್ಟ್ರುಗಳೇ ಆಗ್ಬಿಟ್ಟಾರೆ. ನೀವು ಚಿದಾನಂದ ಮೂರ್ತಿಗಳನ್ನು ತಗೊಳ್ಳಿ, ಹಾಮ ನಾಯಕರನ್ನು ತಗೊಳ್ಳಿ, ಕುವೆಂಪು ಅವರನ್ನು ತಗೊಳ್ಳಿ, ಬರಗೂರು ರಾಮಚಂದ್ರಪ್ಪ ಅವರನ್ನು ತಗೊಳ್ಳಿ, ಕುಂ ವೀರಭದ್ರಪ್ಪ ಅವರನ್ನು ತಗೊಳ್ಳಿ, ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರನ್ನ ತಗೊಳ್ಳಿ, ವೈ ನಾರಾಯಣ ಶರ್ಮಾ ಅವ್ರನ್ನ ತಗೊಳ್ಳಿ, TR ಸುವರ್ಣ ಅವ್ರನ್ನ ತಗೊಳ್ಳಿ, HS Sujata ಅವ್ರನ್ನ ತಗೊಳ್ಳಿ, ಗೋಪಾಲಕೃಷ್ಣ ಅಡಿಗನ ತಗೊಳ್ಳಿ, UR Ananthamurthy ಅವ್ರನ್ನ ತಗೊಳ್ಳಿ, Champa, Lankesh, Bendre, Vikru Gokak, BM Shri, R Mitra, Hampana, PV Narayan, Chandrashekhara ಕಂಬಾರರು, ಒಂದ ಎರಡ ಎಷ್ಟು ಜನ ಮೇಷ್ಟ್ರುಗಳು. ಇದೆಲ್ಲ ಒಂದು ಕಾಲಘಟ್ಟ. ಈಗಿನ ಮೇಷ್ಟ್ರುಗಳನ್ನು ಸಾಹಿತ್ಯ ಲೋಕದಲ್ಲಿ ಹುಡುಕಬೇಕು ಅಂತಂದರೆ ಬಹಳ ದುಃಖ ಆಗುತ್ತೆ. ಇಲ್ಲವೇ ಇಲ್ಲ ಅಂತ. ಮೇಷ್ಟ್ರುಗಳಿಗೆ ಓದುವ ಆಸಕ್ತಿ ಇಲ್ವ, ಓದಲಿಕ್ಕೆ ಆಗ್ತಿಲ್ವ? ಅರ್ಥವಾಗುತ್ತೆ. ಮೊಟ್ಟೆ ಲೆಕ್ಕ ಬರೆಯೋದು, ಚಿಕ್ಕಿ ಲೆಕ್ಕ ಬರೆಯೋದು, SDMC members ಜೊತೆಗೆ ರಾಜಸಂಧಾನ ಮಾಡೋವಂಥದ್ದು, ದಾನಿಗಳನ್ನ ಇಟ್ಕೊಂಬಂದು ಅವರೇ ಸ್ಕೂಲ್ ನಡೆಸುವಂಥದ್ದು, ಸೆನ್ಸಸ್ಗೆ ಹೋಗುವಂಥದ್ದು, ಬೀದಿ ಬೀದಿ ಅಲಿಯುವಂಥದ್ದು, ಮೀಟಿಂಗ್ಗಳಿಗೋಸ್ಕರ ಏರಿಯಾ ಬಿಟ್ಟು ಏರಿಯಾ ಹೋಗುವಂಥದ್ದು, ಎಷ್ಟೆಲ್ಲ ಕಷ್ಟಗಳು ಇದ್ದಾವೆ, ಅದೆಲ್ಲವೂ ಸರಿ. ಆದರೆ ಸಾಹಿತ್ಯವನ್ನು ದೂರವಾಗಿಸ್ಕೊಂಡಿದ್ದೆ ಯಾಕೆ? ಓದಿನಿಂದ ದೂರವಾಗಿದ್ದೆ ಯಾಕೆ? ಇದು ನಿಜಕ್ಕೂ ಒಂದು ದುಃಖದ ಪ್ರಶ್ನೆ. ಈ ಕಾರಣದಿಂದ ಏನಾಗಿದೆ, ಕನ್ನಡ ಸಾಹಿತ್ಯ ಲೋಕದಲ್ಲಿ ಇನ್ನೊಂದು ತಲೆಮಾರಿನ ಪ್ರವೇಶವೇ ಇಲ್ಲವಂತಾಗಿದೆ. ಯಾವ ಊರಲ್ಲಿ ಮೇಷ್ಟ್ರುಗಳು ಸಾಹಿತ್ಯದ ಅಭಿರುಚಿಯನ್ನು ಹೊಂದಿರ್ತಾರೋ ಆ ಸ್ಕೂಲಿಂದ ಕನಿಷ್ಠ ಒಬ್ಬರೋ ಇಬ್ಬರೋ ವಿದ್ಯಾರ್ಥಿಗಳು ಸಾಹಿತ್ಯ ಪ್ರಿಯರಾಗಿರ್ತಾರೆ. ಸೊ ಈ ಕಾರಣಕ್ಕೋಸ್ಕರ ಮೇಷ್ಟ್ರುಗಳು ಮತ್ತೆ ಸಾಹಿತ್ಯ ಲೋಕದ ಕಡೆಗೆ ಬರಲಿ ಅನ್ನೋಂಥೊಂದು ಆಶಯದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದೇ ನವೆಂಬರ್ 14, 15, 16ಕ್ಕೆ ವೀರಲೋಕ ಪುಸ್ತಕ ಸಂತೆ ಮೂರನೇ ಆವೃತ್ತಿ ನಡೀತಿದೆ. ನಿಮ್ಗೆ ಗೊತ್ತಿದೆ, ಕಳೆದ ವರ್ಷದ ಪುಸ್ತಕ ಸಂತೆ ನಾ ಭೂತೋ ಅನ್ನೋ ರೀತಿಯಲ್ಲಿ ನಡೀತು. ಸುಮಾರು 2 ಲಕ್ಷ ಓದುಗರು ಒಂದು ಕಡೆಗೆ ಸೇರಿದರು. ಒಂದು 3 ಕೋಟಿಯಷ್ಟು ಪುಸ್ತಕ ಮಾರಾಟ ಆಯಿತು. ಈ ಸಲ ಮೊದಲನೇ ದಿವಸ ವಿದ್ಯಾರ್ಥಿಗಳನ್ನು ಗಮನದಲ್ಲಿಟ್ಕೊಂಡು ನಾವು ಯೋಜನೆಗಳನ್ನು ರೂಪಿಸಿದ್ದೀವಿ. ವಿದ್ಯಾರ್ಥಿಗಳಿಗೋಸ್ಕರ, ಮಕ್ಕಳಿಗೋಸ್ಕರ ಮಳಿಗೆಗಳು, ಮಕ್ಕಳಿಗೋಸ್ಕರ ಆ್ಯಕ್ಟಿವಿಟೀಸು, ಬೇರೆ ಬೇರೆ ಸಿನಿಮಾ ಕಲಾವಿದರನ್ನು ಒಳಗೊಂಡಂತಹ ಸಾಹಿತ್ಯ ಲೋಕದ ಮಕ್ಕಳ ಸಾಹಿತಿಗಳನ್ನು ಒಳಗೊಂಡಂತೆ ಒಂದಷ್ಟು ಆ್ಯಕ್ಟಿವಿಟೀಸ್ನ ನಾವು ರೂಪಿಸ್ತಾ ಇದ್ದೀವಿ. ಸೊ ದಯವಿಟ್ಟು ನಿಮ್ಮ ಶಾಲೆಯ ಮಕ್ಕಳನ್ನು, ಕಾಲೇಜಿನ ಮಕ್ಕಳನ್ನು ನವೆಂಬರ್ 14ನೇ ತಾರೀಕು ಒಂದು ಪುಸ್ತಕ ಸಂತೆಗೆ ಕರ್ಕೊಬನ್ನಿ. ಅವ್ರಿಗೆ ಹೇಳಿ, ಈ ಪುಸ್ತಕ ಸಂತೆಯಲ್ಲಿ ಪುಸ್ತಕ ಸಂತೆ ಬಗ್ಗೆ ಒಂದು ಪ್ರಬಂಧ ಬರೀಲಿಕ್ಕೆ ಒಂದು ಅಸೈನ್ಮೆಂಟ್ ಕೊಡಿ ಅವರಿಗೆ. ಒಂದು ಆ ಪುಸ್ತಕದ ಯಾವುದೋ ಒಂದು ಇಷ್ಟವಾದ ಪುಸ್ತಕದ ಬಗ್ಗೆ ಬರೀರಿ ಅಂತ ಹೇಳಿ, ಇನ್ನೇನೋ ಒಂದು ಸಂಗತಿ ಬಗ್ಗೆ ಬರೀರಿ ಅಂತ ಹೇಳಿ. ನೀವು ಹೇಗೂ ವರ್ಷದಲ್ಲಿ ಒಂದ್ಸಲಿ ಪ್ರವಾಸವೋ ಮತ್ತಿತರ ಚಟುವಟಿಕೆಗಳು ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗೋದಿರುತ್ತೆ. ಈ ಸಲ ಇಲ್ಲಿಗೆ ಬನ್ನಿ ಅಲ್ಲ, ನೀವು ಬಹಳ ದೊಡ್ಡ ಉಪಕಾರ ಮಾಡ್ದಂಗೆ ಆಗುತ್ತೆ ಕನ್ನಡ ಸಾಹಿತ್ಯಕ್ಕೆ ಮತ್ತು ನಿಮ್ಮ ಮಕ್ಕಳಿಗೆ. ಆ ಮಕ್ಕಳಿಗೆ ಒಂದು ಇವತ್ತು ನೋಡಿ, ಆ ಹೂವಿನ ಬಾಣದಂತೆ ಅಂತ ಹೇಳಿದರೆ ಪ್ರತಿಯೊಬ್ಬರೂ ಬಾಯ್ಪಾಠ ಆಗ್ಬಿಟ್ಟಿದೆ ಆ ಹಾಡು. ಆದರೆ ಇವತ್ತು ಇಷ್ಟೊಳ್ಳೆ ಸಾಹಿತ್ಯ ಬರ್ತಿದೆ, ತಲುಪ್ತಾನೇ ಇಲ್ಲ. ಒಳ್ಳೆಯದನ್ನುವಂತಹದ್ದನ್ನು ನಾವು ತಲುಪಿಸ್ಲಿಕ್ಕೆ ಒದ್ದಾಡ್ತಾ ಇದ್ದೀವಿ, ಕೆಟ್ಟದ್ದು ರಾಜಮಾರ್ಗದಲ್ಲಿ ಬಂದು ನಮ್ಮನ್ನು ತಲುಪ್ತಾ ಇದೆ. ಸೊ ಈ ಕಾರಣಕ್ಕೋಸ್ಕರ ಇಲ್ಲಿ ಕರ್ಕೊಬನ್ನಿ ಅಲ್ಲ, ಒಳ್ಳೆಯದನ್ನು ಅವರಿಗೆ ತಲುಪಿಸೋಣ. ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀನಿ. ಒಂದು ಸುತ್ತೋಲೆ ಮೂಲಕ ಎಲ್ಲ ಸರ್ಕಾರಗಳಿಗೆ ಒಂದು ಮೌಖಿಕ ಸೂಚನೆ ಕೊಡಿ ಅಂತ ಕೇಳೋ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಗೊತ್ತಿಲ್ಲ ಸರ್ಕಾರಗಳು ಹೇಗೆ ಸ್ಪಂದಿಸ್ತವೆ ಅಂತ ಹೇಳಿ, ಮತ್ತು ಅವರಿಗೆ ಇದು ಆದ್ಯತೆ ಆಗಬೇಕಾಗಿಲ್ಲ, ಯಾಕಂದರೆ ಅವರ ಆದ್ಯತೆಗಳು ಬೇರೆ ಇದ್ದಾವೆ. ಆದರೆ ನಿಮ್ಮಗಳ ಆದ್ಯತೆ ಆಗ್ಬೋದು. ಈ ಮೇಷ್ಟ್ರುಗಳ ಪರಂಪರೆ, ನಾನು ಏನು ಹೆಸರುಗಳನ್ನು ಹೇಳಿದೆ, ಆ ಪರಂಪರೆಯಲ್ಲಿ ನಿಮ್ಮ ಶಾಲೆಯಿಂದಲೂ ಕೂಡ ಒಬ್ಬ ವಿದ್ಯಾರ್ಥಿ ಹುಟ್ಟಬಹುದು. ನೀವುಗಳು ಕೂಡ ಆ ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಇದೊಂದು ಅವಕಾಶ ಅಂತ ಭಾವಿಸಿ ನಿಮಗೆ ನಿರಾಸೆ ಮಾಡಲ್ಲ. ಯಾವುದೋ ರಾಜಕೀಯ ಸಮಾವೇಶದಲ್ಲೋ ಅಥವಾ ಇನ್ಯಾವುದೋ ಒಂದು ಸಮ್ಮೇಳನದಲ್ಲೋ ಇರುವಂತಹ ಗಜಿಬಿಜಿ ಆಗಲಿ, ಧೂಳಾಗಲಿ, ಅವ್ಯವಸ್ಥೆಗಳಾಗಲಿ ಏನೂ ಇರಲ್ಲ. ಭಾಳ ಸಿಸ್ಟಮೆಟಿಕ್ ಇರುತ್ತೆ. ಇಲ್ಲಿ ಬಂದು ಹೋದರೆ ಒಂದು ರಾಯಲ್ ಫೀಲ್ ಬರುತ್ತೆ. ಮಕ್ಕಳು ಕೂಡ ತುಂಬ ದಿವಸ ನೆನಪಲ್ಲಿ ಉಳಿಯುತ್ತೆ. ಆ ಗ್ಯಾರಂಟಿ ನಾನು ಕೊಡ್ತೇನೆ. ದಯವಿಟ್ಟು ಬನ್ನಿ ಅಲ್ಲ, ಬನ್ನಿ. ಬರೋಕ್ಕಾಗದೇ ಇದ್ದರೆ ಈ ವಿಡಿಯೋನ ಬೇರೆಯವರಿಗೆ ತಲುಪಿಸಿ. ಇಡೀ ರಾಜ್ಯದಾದ್ಯಂತ ಇರುವಂತಹ ಯಾವುದೋ ಒಂದು ಶಾಲೆ, ವಿದ್ಯಾ ಕಾಲೇಜು ಅವ್ರು ಬರಲಿ. ಈ ಸಂತೆ ಕಳೆಗಟ್ಟುವುದೇ ಒಂದು ಹೊಸ ತಲೆಮಾರು ಕನ್ನಡ ಸಾಹಿತ್ಯದೆಡೆಗೆ ಮುಖ ಮಾಡಿದಾಗ ಮಾತ್ರ.